Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಅಪ್ಸರ. ಅವಳು ಅಪ್ಸರ. ಹೆಸರಿಗೆ ತಕ್ಕಂತೆ ಬಿಳಿ ಹಂಸದ ಬಿಳುಪನ್ನು ಎರವಲು ಪಡೆದು ಎಲ್ಲರ ಕಣ್ಮಣ ಸೆಳೆಯುವಂತಿದ್ದ ಶ್ವೇತವರ್ಣೆ. ಚಿಕ್ಕಂದಿನಿಂದಲೂ ಅಥವಾ ಈಗಲೂ ಅಷ್ಟೇ ಅಂದ್ಕೊಳ್ಳಿ, ಈ ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಆಟ ಆಡೋದು, ನೀರಲ್ಲಿ ಸಣ್ಣ ಪುಟ್ಟ ಮೀನು ಹಿಡಿಯೋದು, ಅವುಗಳನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಹಿಡಿದಿಟ್ಟುಕೊಳ್ಳೋದು, ಬಣ್ಣ ಬಣ್ಣದ ಚಿಟ್ಟೆಗಳನ್ನಿಡಿದು ಬೊಗಸೆಯಲ್ಲಿ ಬಚ್ಚಿಟ್ಟುಕೊಳ್ಳೋದು, ಊರಲ್ಲಿ ಯಾರಾದರೂ ಉತ್ಸವ ಮೂರ್ತಿಯನ್ನು ಕರೆಸಿ ಆ ದೇವರ ಮುಂದೆ ಡೋಲು ಬಾರಿಸ್ತಿದ್ರೆ ನಮ್ಮ ಹುಡುಗಿ ಮನೆಯಲ್ಲಿರೋ ತನ್ನ ರೂಮಿನಲ್ಲಿಯೇ ಮನಸ್ಸಿಗೆ ಬಂದಂತೆ ಕುಣಿದಾಡಿ ಬಿಡೋದು, ಇವೆಲ್ಲ ಅವಳ ಬಹು ಇಷ್ಟದ ಕೆಲಸಗಳಲ್ಲಿ ಮೊದಲಾಗಿ ಬಿಟ್ಟಿದ್ದವು. ಬದುಕು ಹೀಗೆ ಸುಂದರವಾಗಿ ಸಾಗುತ್ತಿರುವಾಗ ಅದೊಂದು ದಿನ ಕಾಲೇಜು ಮುಗಿಸಿ ಮನೆಗೆ ಬಂದವಳ ಮುಂದೆ ಹಾಜರಾದ ಅವಳ ಮುದ್ದಿನ ಅಣ್ಣ ನಗುಮುಖದಿಂದಲೇ ಅವಳ ಕೈ ಹಿಡಿದು ಒಳಗಡೆ ಕರೆದುಕೊಂಡು ಹೊರಟಿದ್ದ. ಏನು ಈ ಮಂಗ, ಯಾವತ್ತೂ ಇಲ್ಲದವನು ಇವತ್ತು ಇಷ್ಟೊಂದು ಕೇರ್ ತಗೋತಿದ್ದಾನಲ್ಲ? ಒಂದು ಕ್ಷಣ ಸಂಶಯ ಬಂದರೂ ಅವನ ಮುಂದೆ ತೋರ್ಗೊಡದೆ ಮನೆಯ ಒಳಾಂಗಣ ಪ್ರವೇಶಿಸಿದಾಗ ಅಲ್ಲಿ ಒಬ್ಬ ಸುಂದರ ಯುವಕ ಅವನ ವಯಸ್ಸಾದ ತಂದೆ ತಾಯಿಗಳೊಟ್ಟಿಗೆ ಕುಳಿತಿರುವುದನ್ನು ಕಂಡು ಯಾರಿರಬಹುದು ಎಂದು ಅಚ್ಚರಿಯಲ್ಲಿ ಅವರತ್ತಲೇ ನೋಡಲು ಪ್ರಾರಂಭಿಸಿದ್ದಳು. ಅವಳನ್ನು ಕಂಡ ಅವಳ ಅಪ್ಪ, ಬಾ ಅಪ್ಸರ, ಹಿರಿಯರಿಗೆ ನಮಸ್ಕಾರ ಮಾಡು ಎಂದಿದ್ದರು. ಅಪ್ಪ ಹೇಳಿದ್ರು ಅಂತಾನೋ ಅಥವಾ ಹುಟ್ಟಿನಿಂದ ಬಂದ ಸಂಸ್ಕಾರವೋ ಅರಿಯದೆ ಅವರಿಬ್ಬರ ಕಾಲಿಗೆರಗಿದ್ದಳು ಅಪ್ಸರ. ಅವಳು ಅಲ್ಲಿ ಬಂದು ನಿಂತಾಗಿನಿಂದ ಇಲ್ಲಿಯವರೆಗೂ ಅವಳತ್ತಲೇ ಎವೆ ಇಕ್ಕದೆ ದಿಟ್ಟಿಸುತ್ತಿದ್ದ ತರುಣನ ಕಡೆ ತೋರಿಸಿದ ಅವಳ ಅಪ್ಪ, ಈತ ನಿನ್ನ ಕೈ ಹಿಡಿಯೋ ಹುಡುಗ, ಹೆಸರು ಜತೀನ್ ಅಂತ, ಬೆಂಗಳೂರಿನಲ್ಲಿ ಅವರದೇ ಆದ ಸ್ವಂತ ಉದ್ಯಮ ನಡೆಸುತ್ತಿದ್ದಾರೆ ಎಂದು ಮುಗಳ್ನಕ್ಕಿದ್ದರು. ಅವನತ್ತ ದೃಷ್ಟಿಯೊರಡಿಸಿದ್ದವಳಿಗೆ ಅದೇನೂ ಹೇಳಿಕೊಳ್ಳಲಾರದೊಂದು ಅವ್ಯಕ್ತ ಭಯ. ಅವನನ್ನು ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸುತ್ತಲೇ ಇದ್ದವಳು ಹಾಗೆ ಹುಗಳು ನುಂಗಿದ್ದಳು. ಅಲ್ಲಿಂದ ಸೀದಾ ಕೋಪದಲ್ಲಿ ಅಡಿಗೆ ಮನೆಗೆ ನುಗ್ಗಿದವಳು, ಅಮ್ಮ, ನನಗೆ ಈ ಮದುವೆಯೆಲ್ಲ ಬೇಡ ನೋಡು, ಅವನನ್ನ ನೋಡ್ತಿದ್ರೆ ಒಂಥರ ಭಯ ಆಗುತ್ತೆ ನಂಗೆ, ಅಮ್ಮನ ಸೀರೆಯ ತುದಿಯನ್ನು ಕೈಯಲ್ಲಿ ಸುತ್ತುತ್ತಾ ನುಡಿದಿದ್ದಳು. ಮೊದ್ಮೊದ್ಲು ಎಲ್ಲ ಹೆಣ್ಣು ಮಕ್ಕಳಿಗೂ ಮದುವೆ ಅಂದ್ರೆ ಭಯವೇ. ಇಷ್ಟಕ್ಕೂ ಜತಿನ್ನಂತಹ ಹುಡುಗನ್ನ ಪಡೆಯೋಕೆ ನೀನು ಅದೆಷ್ಟು ಪುಣ್ಯ ಮಾಡಿದ್ಯೋ ನಕ್ಕವರು ಅವಳಿಗೆ ದೃಷ್ಟಿ ನಿವಾಳಿಸಿದ್ದರು. ಅಂದಿನಿಂದ ಮದುವೆಯ ಕಾರ್ಯಗಳು ಭರದಿಂದ ಸಾಗುತ್ತಿದ್ದವು. ಅದರ ಮಧ್ಯದಲ್ಲಿ ಜತೀನ್ ಕೂಡ ಒಂದೆರಡು ಬಾರಿ ಫೋನ್ ಮಾಡಿ ಅಪ್ಸರಾಳ ಬಳಿ ಮಾತನಾಡುವ ಇಂಗಿತ ವ್ಯಕ್ತಪಡಿಸಿದಾಗ ಅವಳು ಕೇವಲ ಹಾಯ್ ಬಾಯ್ ಬಾಯ್ ಅಂದಿದ್ದು ಬಿಟ್ಟರೆ ಮತ್ತೊಂದು ಮಾತು ಸಹ ಅವನ ಜೊತೆಯಲ್ಲಿ ಆಡಿರಲಿಲ್ಲ.
ಮದುವೆಯ ದಿನ ಹತ್ತಿರ ಹತ್ತಿರವಾಗುತ್ತಿದ್ದಂತೆ ಅವಳ ಎದೆಯ ಬಡಿತ ಏರಲು ಪ್ರಾರಂಭಿಸಿತ್ತು. ಅವನ ಮನೆಯಲ್ಲಿ, ಅದು ಅವನ ಪಕ್ಕದಲ್ಲಿ ಮಲಗಬೇಕಾ, ಥು ಅಸಹ್ಯ ಅನ್ನುವ ಕಲ್ಪನೆಯೇ ಆಳವಾಗಿ ಬೇರೂರಿ ಬಿಟ್ಟಿತ್ತು ಅವಳಲ್ಲಿ. ಬಹುಶಃ ಅಣ್ಣನನ್ನು ಬಿಟ್ಟರೆ ಯಾವೊಬ್ಬ ಹುಡುಗನೊಟ್ಟಿಗೂ ಸಲಿಗೆಯನ್ನು ಬೆಳೆಸಿಕೊಳ್ಳದವಳು ಅವನ ಜೊತೆ ಅದೇಗೆ ಹೊಂದಿಕೊಳ್ಳಲಿ ಎಂಬ ಯಕ್ಷಪ್ರಶ್ನೆಯೊಂದು ಅವಳನ್ನು ಕಾಡುತ್ತಾ ಪ್ರತಿನಿತ್ಯ ತಲೆ ಕೊರೆಯಲು ಪ್ರಾರಂಭಿಸಿತ್ತು. ಅಂತೂ ಮುಹೂರ್ತದ ದಿನವಂತೂ ಬಂದೇ ಬಿಟ್ಟಿತ್ತು. ತನಗೆ ಮಾಂಗಲ್ಯವನ್ನು ಕಟ್ಟುವಾಗ ಅವನ ಕೈಗಳು ಅವಳ ಕುತ್ತಿಗೆಯನ್ನು ಸ್ಪರ್ಶಿಸುತ್ತಿದ್ದರೆ ಮೈಯೆಲ್ಲ ಬೆವರಲು ಪ್ರಾರಂಭಿಸಿದ್ದವಳ ಕೈಕಾಲುಗಳು ಸಣ್ಣಗೆ ನಡುಗಲು ಪ್ರಾರಂಭಿಸಿದ್ದವು. ಅಲ್ಲಿದ್ದವರಿಗೆಲ್ಲ ಅವಳ ಅವಸ್ಥೆಯನ್ನು ಕಂಡು ನಗುವೋ ನಗುವೋ. ಇವಳ ಭಯವೆಲ್ಲ ಹೀಗಷ್ಟೇ, ಒಂದೆರಡು ದಿನ ಕಳೆದು ನಮ್ಮ ಜತಿನ್ನ ಜೊತೆ ಹನಿಮೂನ್ ಅಂತ ಮುಗಿಸಿ ಬರಲಿ, ಆಗ ನಾವು ನೋಡ್ತೀವಿ ಇವಳ ಭಯ ಹೀಗೆ ಇರುತ್ತಾ ಅಂತ. ಅಲ್ಲಿದ್ದ ಹೆಂಗಳೆಯರೆಲ್ಲ ಅವಳ ಕೆನ್ನೆ ತಿವಿದು ಚುಡಾಯಿಸುತ್ತಿದ್ದರೆ ಅವಳ ಮನಸ್ಸು, ಈ ಹನಿಮೂನ್ ಹೇಗಿರುತ್ತೆ, ಅಲ್ಲಿ ಅವ ಏನಾದ್ರೂ ನನ್ನನ್ನು ಮುಟ್ಟಿ ಮಾತಾಡಿಸಿದ್ರೆ? ಸಾವಿರ ಬಾರಿ ಇದೇ ಪ್ರಶ್ನೆಯನ್ನು ತನ್ನೊಳಗೆ ಕೇಳಿಕೊಳ್ಳುತ್ತಿದ್ದವಳ ಎದೆಯಲ್ಲಿ ಬತ್ತ ಕುಟ್ಟುತ್ತಿದ್ದ ಅನುಭವ. ಆ ಮೊದಲ ರಾತ್ರಿ ಅಗತ್ಯಕ್ಕಿಂತ ತುಸು ಹೆಚ್ಚೆ ಅಪ್ಸರಾಳನ್ನು ಶೃಂಗರಿಸಿದ್ದ ಮುತ್ತೈದೆರ ಗುಂಪು ಗಂಡನನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳುವುದು ಆದರ್ಶ ಪತ್ನಿಯ ಲಕ್ಷಣವೆಂಬ ಕಿವಿಮಾತನ್ನು ಹೇಳಿ ಕೈಗೆ ಹಾಲಿನ ಲೋಟವನ್ನಿಟ್ಟು ಜತಿನ್ನಿರುವಲ್ಲಿಗೆ ಅವಳನ್ನು ಕಳುಹಿಸುವಲ್ಲಿ ಯಶಸ್ವಿಯಾಗಿದ್ದರು. ಅವಳನ್ನೇ ಕಣ್ಮಿಟುಕಿಸದೆ ನೋಡುತ್ತಾ ಕುಳಿತಿದ್ದವನು ನಿಧಾನವಾಗಿ ಮಂಚದಿಂದಿಳಿದು ಅವಳ ಬಳಿ ನಿಂತು, ಅಪ್ಸರ, ನಿನ್ನನ್ನು ನೋಡಿದಾಗಿನಿಂದ ಅದ್ಯಾಕೋ ಗೊತ್ತಿಲ್ಲ, ನನಗೆ ಅದೆಷ್ಟು ತಲೆ ಕೆಟ್ಟಿದೆ ಅಂದರೆ ನೀನು ಅಂದರೆ ಈ ಹುಚ್ಚು ಪ್ರೀತಿ ಆಗೋಗಿದೆ ಕಣೆ ನನಗೆ. ಇಷ್ಟು ದಿನ ನಾನು ಅದೆಷ್ಟೇ ಮಾತನಾಡಿಸಲು ಪ್ರಯತ್ನ ಪಟ್ಟರೂ ನೀನಂತೂ ಮಾರುದೂರ ಸರಿದು ಹೋಗಿರುತ್ತಿದ್ದೆ. ಆದರೆ ಇವತ್ತು ಈ ದಿನ ಈ ಕ್ಷಣ ನೀನು ನನ್ನಿಂದ ಎಲ್ಲಿ ತಪ್ಪಿಸಿಕೊಂಡು ಹೋಗಲು ಆಗಲ್ಲ ನೋಡು. ಆಸೆಯಿಂದ ಅವಳ ಕೈ ಹಿಡಿದಿದ್ದ. ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದವಳು ಕೈಲಿದ್ದ ಹಾಲನ್ನು ನೆಲದ ಪಾಲು ಮಾಡಿದ್ದಳು. ಅವಳ ಆ ಅನಿರೀಕ್ಷಿತ ವರ್ತನೆಯನ್ನು ನಿರೀಕ್ಷಿಸದಿದ್ದ ಅವನು ಅವಳ ಕಣ್ಣೀರನ್ನು ಗಮನಿಸಿ ಮತ್ತೂ ಕಂಗಾಲಾಗಿ, ಹೇ, ನಾನ್ ನಿನ್ನ ಗಂಡ, ಜಸ್ಟ್ ನಿನ್ ಕೈ ಮುಟ್ಟಿದ್ದಕ್ಕೆ ಇಷ್ಟೊಂದು ನೊಂದುಕೊಳ್ಳೋ ಅವಶ್ಯಕತೆ ಇದೆಯಾ? ಬೇಸರದಲ್ಲಿ ಕೇಳಿದ್ದ. ನನಗೆ ಗಂಡಸರ ಟಚ್ ಹಿಡಿಸಲ್ಲ, ಎತ್ತಲೋ ಮುಖ ಮಾಡಿ ನುಡಿದಿದ್ದಳು. ಆದರೆ ನಾನು ನಿನ್ ಗಂಡ ಎಂದವನು ಮತ್ತೂ ಅವಳ ಹತ್ತಿರಕ್ಕೆ ಬರುತ್ತಲೇ ತನ್ನ ಶಕ್ತಿಯೆಲ್ಲ ಪ್ರಯೋಗಿಸಿ ತಳ್ಳಿದವಳು ದೂರಕ್ಕೆ ಸರಿದು ಅಲ್ಲಿದ್ದ ಮೂಲೆಯಲ್ಲಿ ಅವಿತು ನಿಂತು ಬಿಟ್ಟಳು.
ಅವಳು ನಡೆದುಕೊಂಡ ರೀತಿ ಅವನಲ್ಲಿ ಅಗಾಧ ನಿರಾಸೆಯನ್ನು, ಜೊತೆ ಜೊತೆಯಲ್ಲಿ ಸಹಿಸಲು ಅಸಾಧ್ಯವಾದ ಸಿಟ್ಟನ್ನು ತರಿಸಿದರೂ ಅವಳ ಮುಂದೆ ತೋರ್ಗೊಡದವನು, it's okay, ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಅದೆಷ್ಟು ದಿನಗಳಾದರೂ ಚಿಂತೆ ಇಲ್ಲ, ಕಾಯ್ತೀನಿ ಎಂದವನು ಮಂಚದ ತುದಿಯಲ್ಲಿ ಬಾರದ ನಿದ್ರೆಯನ್ನು ತಂದುಕೊಂಡು ಆ ರಾತ್ರಿಯನ್ನು ಹೇಗೋ ದೂಡಿದ್ದ. ಅದಾಗಲೇ ಆ ಜೋಡಿಯ ಮದುವೆಯಾಗಿ ನವಮಾಸಗಳೇ ಕಳೆದು ಹೋಗಿದ್ದವು. ಅವಳಲ್ಲಿ ಅವನ ಬಗ್ಗೆ ಸ್ಪಂದನೆ ಇಲ್ಲ, ನವಿರಾದ ಭಾವಗಳಿಲ್ಲ. ಆದರೆ ಅವನಲ್ಲಿ ಅವಳನ್ನು ಒಲಿಸಿಕೊಳ್ಳುವ ಭಗೀರಥ ಪ್ರಯತ್ನ ಸ್ವಲ್ಪವೂ ಕೂಡ ಕಡಿಮೆಯಾಗಿರಲಿಲ್ಲ. ಅದಂದು ಪೌರ್ಣಮಿಯ ದಿನದಂದು ಮನೆಯಲ್ಲಿ ಏರ್ಪಡಿಸಿದ್ದ ಗಣೇಶ ಹೋಮಕ್ಕೆ ಕುಳಿತಿದ್ದ ಜತಿನ್ ಮತ್ತು ಅಪ್ಸರಾರ ಜೋಡಿ ಬಂದಿದ್ದ ಅತಿಥಿಗಳು ಅವರಿಂದ ಕಣ್ಣೆತ್ತದಂತೆ ಮಾಡಿತ್ತು. ಅಂದು ಅವಳು ಶೃಂಗರಿಸಿಕೊಂಡಿದ್ದ ರೀತಿಗೆ ಬೇಡ ಬೇಡವೆಂದರೂ ಜತಿನ್ನ ಮೈಮನದಲ್ಲೊಂದು ಹೊಸ ಕಂಪನ ಏರ್ಪಟ್ಟಿದ್ದಂತೂ ಸುಳ್ಳಾಗಿರಲಿಲ್ಲ. ಪೂಜೆಯೆಲ್ಲ ಸಂಗೋಪವಾಗಿ ಮುಗಿದು ರೂಮಿಗೆ ಬಂದಿದ್ದ ಅಪ್ಸರ ಬೇಡ ಬೇಡವೆಂದರೂ ಅತ್ತೆ ಬಹು ಪ್ರೀತಿಯಿಂದ ತೊಡಿಸಿದ್ದ ಮುತ್ತಿನ ಓಲೆ ಸರಗಳನ್ನು ಕಳಚಿಟ್ಟು ತಲೆಗೆ ಹಾಕಿದ್ದ ಗಂಟನ್ನು ಸಡಿಲಿಸಿ ತನ್ನ ನೀಲ ಕೂದಲುಗಳನ್ನು ಗಾಳಿಯಲ್ಲಿ ಹಾರಾಡಲು ಬಿಟ್ಟವಳು ಇನ್ನೇನು ಸೀರೆಯ ಸೆರಗನ್ನು ಕೆಳಗೆ ಜಾರಿಸಿದಳು ಎನ್ನುವಷ್ಟರಲ್ಲಿ ಇದ್ದಕ್ಕಿದ್ದಂತೆ ಒಳನುಗ್ಗಿ ಬಂದ ಜತಿನ್ ಅವಳನ್ನು ಅದೇ ಮೊದಲ ಬಾರಿಗೆ ಆ ಸ್ಥಿತಿಯಲ್ಲಿ ನೋಡಿ ಹವಾಕ್ಕಾಗಿ ನಿಂತಲ್ಲೇ ನಿಂತು ಬಿಟ್ಟಿದ್ದ. ತಾನು ಅರೇಬರೆ ಬೆತ್ತಲೆಯಾಗಿದ್ದ ವೇಳೆಯಲ್ಲಿ ಅವನನ್ನು ಅಲ್ಲಿ ನಿರೀಕ್ಷಿಸಿದವಳಿಗೆ ಎಲ್ಲಿಲ್ಲದ ಕೋಪ ಉಕ್ಕೇರಿತ್ತು. ಛೀ, ಡೋರ್ ನಾಕ್ ಮಾಡಿ ಬರೋಕೆ ಗೊತ್ತಾಗಲ್ವಾ? ನನಗೆ ಗೊತ್ತು, ನೀವು ಇಂಟೆನ್ಷನಲಿ ಒಳಗೆ ಬಂದಿದ್ದೀರಾ ಅಲ್ವಾ? ನೀವೊಂದು ಅಸಹ್ಯ. ಮುಖ ಕಿವಿಚಿದ್ದವಳ ಕಣ್ಣೀರ ಕಟ್ಟೆ ಹೊಡೆದಿತ್ತು. ಅಲ್ಲೇ ಮಂಚಕ್ಕೊರಗಿ ಕುಸಿದು ಕುಳಿತವಳಿಗೆ ಆಕಾಶವೇ ಕಳಚಿ ಭೂಮಿಗೆ ಬಿದ್ದಂತಹ ಅನುಭವ. ಮುದುಡಿದ್ದ ಗುಬ್ಬಿ ಮರಿಯಂತೆ ಕುಳಿತಿದ್ದವಳ ಕಡೆ ಹೋಗಿ ಕುಕ್ಕರುಗಾಲಿನಲ್ಲಿ ಕುಳಿತು ಅವಳನ್ನು ಸಂತೈಸಲೆಂದು ಅವಳ ಕೈ ಹಿಡಿದಿದ್ದ. ಅವನ ಸ್ಪರ್ಶ ಅವಳ ಪಾಲಿಗಂತೂ ವಿಷಪೂರಿತ ಬೇರೊಂದು ತನ್ನ ಮೈಮೇಲೆ ಬಿದ್ದಂತೆನಿಸಿ ಕೂಡಲೇ ಅವನ ಕೈ ಕಿತ್ತೆಸೆದಳು. ಅಲ್ಲಿಯವರೆಗೂ ತಾಳ್ಮೆಯಿಂದ ಸಹಿಸಿಕೊಂಡಿದ್ದ ಅವನ ಸಂಯಮದ ಕಟ್ಟೆ ಆ ಕ್ಷಣಕ್ಕೆ ಅದ್ಯಾಕೋ ಒಡೆದು ಹೋಗಿತ್ತು. ಏನಂದ್ಕೊಂಡಿದ್ಯಾ ನನ್ನ ಬಗ್ಗೆ ನೀನು? ಹಾ, ನಿನ್ನನ್ನು ಮುಟ್ಟಲೇಬೇಕು ಅಂತ ನಾನು ಬಯಸಿದ್ರೆ ಇಷ್ಟು ದಿನ ಬೇಕಾಗಿರ್ಲಿಲ್ಲ ಅಲ್ವಾ? ನಿನ್ನನ್ನು ಬಹಳವಾಗಿ ಪ್ರೀತಿಸ್ತೀನಿ ಕಣೆ. ಯಾವತ್ತು ನೀನು ನನ್ನ ಕಣ್ಮುಂದೆ ಸುಳಿದೆಯೋ ಆವತ್ತೇ ಡಿಸೈಡ್ ಮಾಡಿದೆ, ನಾನು ಸಾಯೋ ಕೊನೆಗಳಿಗೆ ಅದು ನಿನ್ನ ಮಡಿಲೇ ಆಗಬೇಕು ಅಂತ. It's okay, ನಿನಗೆ ನನ್ನ ಕಂಡ್ರೆ ಆಗಲ್ಲ, ಪರವಾಗಿಲ್ಲ. ನನ್ನ ಇಡೀ ಲೈಫ್ ಲಾಂಗ್ ನಿನ್ನ ಕಿರುಬೆರಳ ತುದಿ ಕೂಡ ಟಚ್ ಮಾಡೋ ಯೋಚನೆ ಮಾಡಲ್ಲ ನಾನು. ಆ್ಯಂಡ್ ಸಾರಿ, ನೀನು ಇಲ್ಲಿರೋದು ಗೊತ್ತಿಲ್ಲದೆ ನನ್ನ ಮೊಬೈಲ್ ತೆಗೆದುಕೊಂಡು ಹೋಗೋಣ ಅಂತ ಬಂದು ಬೈ ಆಕ್ಸಿಡೆಂಟಲಿ ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ನೋಡಬೇಕಾಯ್ತು. ಕ್ಷಮಿಸು, ಮತ್ತೆ ಇದು ರಿಪೀಟ್ ಆಗಲ್ಲ. ಅಲ್ಲಿಂದ ಮೇಲೆದ್ದಿದ್ದ.
ಅದು ಏನನ್ನೋ ಹೇಳಲು ಆ ಕೂಡಲೇ ಅವನೆದುರಲ್ಲಿ ಬಂದು ನಿಂತಿದ್ದಳು. ನಿನ್ನ ಮನಸ್ಸಲ್ಲಿ ಅದೇನಿದೆ ಅಂತಾದರೂ ಹೇಳು. ನಿಂಗೆ ನಾನು ಇಷ್ಟ ಇಲ್ಲ ಅಂದರೆ ಅಥವಾ ನಿನ್ನ ಮನಸ್ಸಲ್ಲಿ ಬೇರೆ ಯಾರಾದರೂ ಇದ್ರೆ ಅದನ್ನಾದರೂ ಹೇಳು. ಡಿವೋರ್ಸ್ ಕೊಡಲು ನಾನು ರೆಡಿ, ಭಾರವಾದ ದನಿಯಲ್ಲಿ ಹೇಳಿದ್ದ. ಅವನೆದುರು ತಲೆ ತಗ್ಗಿಸಿ ನಿಂತವಳು, ಒಂದ್ಸಾರಿ ನನ್ನ ಬೆಸ್ಟ್ ಫ್ರೆಂಡ್ ಕಾಲೇಜು ಮುಗಿಸಿ ಮನೆಗೆ ಬರಬೇಕಾದ್ರೆ ಯಾರೋ ಇಬ್ಬರು ಪಾಪಿಗಳು ಕಿಡ್ನಾಪ್ ಮಾಡಿ ಅವಳ ಬೆತ್ತಲೆ ದೇಹವನ್ನು ಬೇಲಿಗೆಸೆದು ಬಿಟ್ಟಿದ್ದರು. ಮುಂದೆ ಹೇಳಲು ಸಾಧ್ಯವಾಗದೆ ಅಳುತ್ತಿದ್ದವಳು ಸವರಿಸಿಕೊಂಡು, ಅದೊಂದು ವಿಷಘಟನೆ ನನ್ನಲ್ಲಿ ಗಂಡು ಜಾತಿಯನ್ನೇ ದ್ವೇಷಿಸೋಕೆ ಶುರು ಮಾಡಿತ್ತು. ಅದು ಅಲ್ಲದೆ ಒಮ್ಮೆ ಯಾರೋ ಒಬ್ಬ ಅಪರಿಚಿತ ಅಡಲ್ಟ್ ಕಂಟೆಂಟ್ ಇರೋ ವಿಡಿಯೋ ಒಂದನ್ನ ನನ್ನ ಎಫ್ ಬಿ ಅಕೌಂಟಿಗೆ ಕಳುಹಿಸಿದ್ದ. ಅದನ್ನು ಪ್ಲೇ ಮಾಡಿದ ತಕ್ಷಣ ಅದರಲ್ಲಿರೋ ಹುಡುಗಿ ನೋವಿನಲ್ಲಿ ಕಿರುಚುತ್ತಿರುತ್ತಾಳೆ. ಆ ವಿಡಿಯೋ, ಅದರಲ್ಲಿರೋ ಆ ಹುಡುಗಿ ನನ್ನ ಮನಸ್ಸಲ್ಲಿ ಈ ಮದುವೆ ಅಂದರೆ ಅದೊಂದು ಥರದ ಭಯವನ್ನು ಹುಟ್ಟುಹಾಕಿಬಿಟ್ಟಿದ್ದರು. ಅವನೆದುರು ತನ್ನ ಮನಸ್ಸಿನ ಭಾವನೆಗಳನ್ನು ಬಿಚ್ಚಿಟ್ಟವಳು ಅಳುತ್ತಾ ಮುಖ ಮುಚ್ಚಿಕೊಂಡಿದ್ದಳು. ಅಯ್ಯೋ ಹುಚ್ಚಮ್ಮ, ಪ್ರಪಂಚದಲ್ಲಿ ಕೆಟ್ಟ ಗಂಡಸರಿರುತ್ತಾರೆ, I agree. But ಎಲ್ಲರೂ ಕೆಟ್ಟವರು ಅಂತ ಯಾಕೆ ಭಾವಿಸ್ತೀಯಾ? ಇನ್ನು ನೀನು ನೋಡಿದ ಆ ಅಡಲ್ಟ್ ವಿಡಿಯೋದಲ್ಲಿರೋ ಹುಡುಗಿಯ ನಟನೆಗೆ ಅವಳಿಗೆ ಬೇಕಾದಷ್ಟು ಪೇಮೆಂಟ್ ಕೊಟ್ಟಿರುತ್ತಾರೆ. ಹಾಗಾಗಿ ಅವಳು ಅವರೇಳಿದಂತೆ ನಟಿಸಿರುತ್ತಾಳೆ ಅಷ್ಟೇ. ಇಷ್ಟು ದಿನ ನೀನು ಈ ಭ್ರಮೆಯಲ್ಲಿ ಬದುಕಿದ್ದು ಸಾಕು. ಒಂದೇ ಒಂದು ಸಾರ್ತಿ ಅಲ್ಲಿಂದ ಹೊರಗಡೆ ಬಂದು ವಾಸ್ತವವನ್ನು ನೋಡು, ಆಗ ಎಲ್ಲ ಸರಿ ಹೋಗುತ್ತೆ. ದಾಂಪತ್ಯ ಜೀವನ ಅನ್ನೋದು ಅಸಹ್ಯ ಅಥವಾ ಹಿಂಸೆ ಅಂತ ಯಾಕೆ ಭಾವಿಸ್ತೀಯಾ? ಸಾಕ್ಷಾತ್ ದೇವಾನುದೇವತೆಗಳು ಸಹ ಇದಕ್ಕೆ ಹೊರತಲ್ಲ ಅಲ್ವಾ? ನಮ್ಮ ಹಿರಿಯರು ಹಾಕಿದ ದಾರಿಯಲ್ಲಿ ನಡೆಯುವುದು ಕಿರಿಯರಾದ ನಮ್ಮ ಕರ್ತವ್ಯ. ಇಷ್ಟಕ್ಕೂ ನಾನು ನಿನ್ನನ್ನ ಕೇವಲ ದೈಹಿಕ ಸುಖಕ್ಕಾಗಿ ಇಷ್ಟಪಟ್ಟಿಲ್ಲ. ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಎಷ್ಟು ದಿನಗಳಾದರೂ ಕಾಯ್ತೀನಿ. Really I love you Apsara. ಅವಳ ಹಣೆಗೆ ಸಿಹಿ ಮುತ್ತನಿಟ್ಟವನು ಅಲ್ಲಿಂದ ಹೊರಗಡೆ ಹೊರಟಿದ್ದ. ಅವನ ಆ ಸ್ಪರ್ಶದಲ್ಲಿ ಅವಳ ಮೇಲೆ ಅವನಿಗಿದ್ದ ಒಲವಿನ ಅಗಾಧರವಿತ್ತೇ ವಿನಃ ಕಾಮವಲ್ಲ. ಆ ವಿಷಯ ಅದೇ ಮೊದಲ ಬಾರಿಗೆ ಅವಳಿಗೆ ಅರ್ಥವಾಗಿತ್ತು. ಅಂದು ಜತಿನ್ನ ಹುಟ್ಟಿದ ದಿನ. ಮನೆಯಲ್ಲಿ ಆಫೀಸ್ನಲ್ಲಿ ಸಡಗರದ ಸಂಭ್ರಮಗಳನ್ನು ಮುಗಿಸಿ ದಣಿದು ರೂಮಿನೊಳಗೆ ಬಂದವನಿಗೆ ಅಲ್ಲಿ ಅಪ್ಸರ ನೆಮ್ಮದಿಯಿಂದ ನಿದ್ರಿಸುತ್ತಿರುವುದನ್ನು ನೋಡಿ ಬೇಸರದ ಮೊಗವತ್ತು ಟೈ ಸಡಿಲಿಸಿ ಅವಳ ಮುದ್ದು ಮುಖವನ್ನೇ ದಿಟ್ಟಿಸಿದ್ದ. ಇಲ್ಲಿಯ ತನಕ ಇವಳು ತನ್ನ ಹುಟ್ಟಿದ ಹಬ್ಬಕ್ಕೆ ಒಂದೇ ಒಂದು ಶುಭಾಶಯ ಕೂಡ ಹೇಳದಿದ್ದದ್ದು ಅವನ ಹೃದಯವನ್ನು ಪುಡಿಪುಡಿಯನ್ನಾಗಿ ಮಾಡಿತ್ತು. ಅದೇ ಚಿಂತೆಯಲ್ಲಿ ಮುಳುಗಿದ್ದವನಿಗೆ ಇದ್ದಕ್ಕಿದ್ದಂತೆ ಇಡೀ ರೂಮು ಸಂಪೂರ್ಣ ಕತ್ತಲಾವರಿಸಿದಾಗ, ಛೇ, ಈಗಲೇ ಪವರ್ ಹೋಗ್ಬೇಕಾ ಎಂದುಕೊಂಡು ಕಿಸೆಯಲ್ಲಿದ್ದ ತನ್ನ ಮೊಬೈಲ್ ಹೊರತೆಗೆದು ಟಾರ್ಚ್ ಆನ್ ಮಾಡಲು ಹೊರಟವನನ್ನು ತಡೆದ ಅಪ್ಸರ ಅವಳು ಕೈಲಿಡಿದಿದ್ದ ಮೇಣದ ಬತ್ತಿಯನ್ನು ಬೆಳಗಿಸಿದ್ದಳು.
ಆ ನಸು ಬೆಳಕಲ್ಲಿ ಅವಳ ರೇಷ್ಮೆಯಂತಹ ಕೂದಲು ಮಿರಮಿರ ಮಿನುಗುತ್ತಿದ್ದರೆ ಅವಳ ಕಣ್ಣಕಾಂತಿ ಪಳಪಳನೆ ಹೊಳೆಯುತ್ತಿತ್ತು. ಕಡು ನೀಲಿ ಸೀರೆಯುಟ್ಟು ಅಪ್ಸರೆಯಂತೆ ಕಾಣುತ್ತಿದ್ದ ಅವಳನ್ನೇ ಕಣ್ತುಂಬಿಕೊಳ್ಳುತ್ತಿದ್ದವನು ಕೂಡಲೇ ಸವರಿಸಿಕೊಂಡಿದ್ದ. ಅವಳ ಈ ರೀತಿ ಅವನಿಗೆ ತೀರಾ ಹೊಸದು. ತಕ್ಷಣ ಅವನ ಕಿವಿಯತ್ತ ಬಾಗಿದವಳು, ಹುಟ್ಟುಹಬ್ಬದ ಶುಭಾಶಯಗಳು ಯಜಮಾನ್ರೇ ಎಂದಿದ್ದಳು. ಅರೆ ನಿಮಿಷವೇ ಇಡೀ ರೂಮು ಬೆಳಕಿನಿಂದ ಜಗಮಗಿಸಿತ್ತು. ಅಲ್ಲಿ ತನಗೆಂದೇ ತಂದ ಉಡುಗೊರೆಗಳ ಸಾಲು ಸಾಲು, ರೂಮಿನ ತುಂಬ ತೇಲಾಡುತ್ತಿದ್ದ ಹೃದಯಗಳ ಆಕಾರದ ಬಲೂನುಗಳು, ನಡುವಲ್ಲಿ ದೊಡ್ಡದಾದ ಕೇಕ್ ಜೊತೆಯಲ್ಲಿ ತನ್ನವಳ ಮುದ್ದಾದ ಮೊಗದಲ್ಲಿದ್ದ ಮಂದಹಾಸ ಅವನನ್ನೇ ಕಾಯುತ್ತಿದ್ದವು. ಅವಳಲ್ಲಿ ಈ ಮಟ್ಟದ ಬದಲಾವಣೆಯನ್ನು ನಿರೀಕ್ಷಿಸಿದವನಿಗೆ ಅವಳ ಈ ನಡವಳಿಕೆ ಹೊಸದಾದ ಅನುಭೂತಿಯೊಂದನ್ನು ಹುಟ್ಟಿಹಾಕುತ್ತಿತ್ತು. ಅವನ ಕೈ ಹಿಡಿದು ಕೇಕ್ ಕತ್ತರಿಸಿದವಳು, ನಿಮ್ಗೋಸ್ಕರ ಅಂತಾನೆ ಇಷ್ಟೆಲ್ಲ ಗಿಫ್ಟ್ ತಂದಿದ್ದೇನೆ, ಹೇಗಿದೆ ಅಂತ ಓಪನ್ ಮಾಡಿ ಹೇಳಿ ಕಣ್ಣರಳಿಸಿದ್ದಳು. ಈ ಎಲ್ಲ ಗಿಫ್ಟ್ಗಳಿಗೆ ಹೋಲಿಸಿದ್ರೆ ನೀನೇ ತುಂಬ ಅಮೂಲ್ಯವಾದ ಗಿಫ್ಟ್ ನನ್ನ ಪಾಲಿಗೆ. ಅವಳ ಮೂಗನ್ನಿಂಡಿದ್ದವನು, ಓ ಸಾರಿ, ಅದು ಬೈ ಮಿಸ್ಟೇಕ್ಕಾಗಿ ಎಂದವನು ಕೂಡಲೇ ಅವಳಿಂದ ದೂರ ಸರದಿದ್ದ. ಮರುಗಳಿಗೆಯೇ ಅವನನ್ನು ಬಿಗಿದಪ್ಪಿದವಳು, I love you ಎಂದೇಳಿ ಅವನ ಕೆನ್ನೆಗೆ ತುಟಿಯೊತ್ತಿದ್ದಳು. ಆ ಮಧುರ ರಾತ್ರಿ ಅವನ ಪಾಲಿಗೆ ತನ್ನವಳಿಂದ ಸಿಕ್ಕ ಅತಿ ದೊಡ್ಡ ಉಡುಗೊರೆಯಾಗಿತ್ತು. ಬೆಳಗಾಗುತ್ತಲೇ ತಲೆಯನ್ನೊರೆಸುತ್ತಾ ಇನ್ನೂ ಮಲಗಿ ನಿದ್ರಿಸುತ್ತಿದ್ದವನ ಮುಂದೆ ತನ್ನ ಬಳೆಯ ಸದ್ದು ಮಾಡುತ್ತಾ ಕಾಫಿಯ ಬಟ್ಟಲನ್ನಿಡಿದಿದ್ದಳು ಅಪ್ಸರ. ಅರೇಬರೆ ಕಣ್ಣನ್ನು ತೆರೆದು ಅವಳಿಂದ ಕಾಫಿಯನ್ನು ತೆಗೆದುಕೊಂಡವನು ರಾತ್ರಿ ಕೊಟ್ಟ ಆಫರನ್ನ ಈಗೂ ಕೊಟ್ಟಿದ್ದರೆ ಚೆನ್ನಾಗಿರ್ತಿತ್ತೇನೋ ಕಣ್ಣು ಮಿಟುಕಿಸಿದ್ದ. ಅತಿಯಾದರೆ ಅಮೃತಾನೂ ವಿಷವಂತೆ. ಸೀರೆಯನ್ನು ಬೆರಳಿಗೆ ಸುತ್ತುತ್ತಾ ನುಡಿದಿದ್ದವಳು ಅಲ್ಲಿಂದ ಹೊರಡಲು ಮೊದಲು ಮಾಡಿದ್ದಳು. ಏನಿಲ್ಲೋ ಏನೋ ಗೊತ್ತಿಲ್ಲ, ಆ ವಿಷಾನೇ ಇನ್ನಷ್ಟು ಮತ್ತಷ್ಟು ಬೇಕು ಅನಿಸ್ತಿದೆ. ಕೂಗಿ ಹೇಳಿದವನ ಕಡೆ ನೋಡಿದವಳು ಅವನ ತುಂಟ ನೋಟದೊಳಗೆ ತನ್ನ ನಸುನಾಚಿದ ನಗುವನ್ನು ಬೆರೆಸಿದ್ದಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.